ಹರೇ ಶ್ರೀನಿವಾಸ. ಇವತ್ತು ನೋಡಿ ಅಯೋಧ್ಯೆಯ ರಾಮಂದು ಮತ್ತು ಶ್ರೀಕೃಷ್ಣನ ಮತ್ತು ಮುಖ್ಯಪ್ರಾಣ ಅಲಂಕಾರ ಎಲ್ಲ ಹಾಕ್ತಾ ಇದ್ದೀನಿ. ಇವತ್ತು ಏಕಾದಶಿ. ಇದು ಮಧ್ವಾಚಾರ್ಯರು, ಭೋಜನಶಾಲೆ ಆಂಜನೇಯ ದೇವರು ಎಲ್ಲ ಅಲಂಕಾರ ನೋಡ್ಕೊಂಡು ಬನ್ನಿ. ಆನಂತರ ಇವತ್ತು ಮೆಂತ್ಯ ಸೊಪ್ಪಿದೊಂದು ಚಟ್ನಿ ಮಾಡೋಣ. ನನ್ನ ಸೋದರತ್ತೆ ಮಗಳು ಒಬ್ಬರು ಬಂದಿದ್ದರು ಹೈದರಾಬಾದಿಂದ, ಅವರು ಮಾಡೋದನ್ನು ನೋಡ್ಬೋದು. ಅದಕ್ಕೆ ನೋಡಿ ಬೇಕು ಫಸ್ಟಿಗೆ ಮಸಾಲೆ ಹುರ್ಕೋಬೇಕು. ಒಂದು ಚಮಚೆಯಷ್ಟು ಸಾಸಿವೆ, ಅರ್ಧ ಅರ್ಧ ಚಮಚೆಯಷ್ಟು ಜೀರಿಗೆ, ಇದನ್ನೆಲ್ಲ ಫಸ್ಟ್ ಹುರ್ಕೋಬೇಕು. ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೋಬೇಕು, ಜಾಸ್ತಿ ಹುರಿಬಾರ್ದಂತೆ. ಅವರೇ ಅಡುಗೆ ಮಾಡಿದ್ರು ನೀವು ಕಾಣ್ಬೋದು. ನಾನು ಕ್ಯಾಮರಾ ಹಾರಿಸ್ಕೊಂಡು ಹಾರಿಸ್ಕೊಂಡು ತೋರಿಸ್ತಾ ಇದ್ದೀನಿ ನಿಮಗೆ. ಇದನ್ನ ನೀಟಾಗಿ ಚಟಪಟ ಅನ್ನೋ ತನಕ ಹುರಿಯಿರಿ. ನಾನು ಫಾಸ್ಟ್ ಫಾರ್ವರ್ಡಲ್ಲಿ ತೋರಿಸಿಲ್ಲ. ನಾನು ಇನ್ನೊಂದು ಸಲ ಈ ರೆಸಿಪಿನ ನನ್ನ ಕ್ರಮದಲ್ಲೇ ನಾನು ಮಾಡಿ ತೋರಿಸ್ತೇನೆ ನಿಮಗೆ. ಯಾಕಂದರೆ ಸ್ವಲ್ಪ ಕ್ಯಾಮರಾ ಸ್ಕಿಪ್ ಆದಂಗೆ ಅನ್ನಿಸ್ತು ನನಗೆ, ಅದಕ್ಕೋಸ್ಕರ ತುಂಬ ಬೇಜಾರಾಯ್ತು ನನಗೆ ವೀಡಿಯೋ ನೋಡಿದಾಗ. ಆಮೇಲೆ ಇದು ಆ್ಯಕ್ಚುಲಿ ನಿನ್ನೆ ಮಾಡಿರುವಂಥ ವೀಡಿಯೋ, ನಿನ್ನೆ ಅಲ್ಲ ಸಾರಿ ಮೊನ್ನೆ. ನಿನ್ನೆ ಸ್ವಲ್ಪ ಬ್ಯುಸಿಯಾಗಿಬಿಟ್ಟಿದ್ವಿ, ಆದ ಕಾರಣ ಆಗಲಿಲ್ಲ ನನಗೆ ವೀಡಿಯೋ ಅಪ್ಲೋಡ್ ಮಾಡಲಿಕ್ಕೆ. ಅವ್ರು ಹೇಳ್ತಾ ಹೇಳ್ತಾ ಮಾಡ್ತಾಯಿದ್ರು, ಕಾಣ್ಬೋದು. ತುಂಬ ಒಳ್ಳೆ ಅಡುಗೆನೂ ಮಾಡ್ತಾರೆ, ನೋಡಲಿಕ್ಕೂ ತುಂಬ ಚೆನ್ನಾಗಿದ್ದಾರೆ ಅವರು. ನಮ್ಮನೆಗೆ ಯಾವತ್ತೋ ಒಂದು ಸಲ ಬರ್ತಾ ಇರ್ತಾರೆ ಅವರು ಹೈದರಾಬಾದ್ನಲ್ಲಿ, ಅಲ್ಲಿಯ ಕ್ರಮದಲ್ಲಿ ಮಾಡಿ ತೋರಿಸ್ತಾ ಇದ್ದರು. ಸಾಸಿವೆ, ಮೆಂತೆ, ಜೀರಿಗೆ ನೋಡಿ ಲೈಟಾಗಿ ಚಟಪಟ ಅಂದಾಗ ಹುರಿದಾಗ ತೆಗೆದು ಹಾಕಿಬಿಡಬೇಕು. ಆನಂತರ ಆ ಮೆಂತ್ಯ ಸೊಪ್ಪನ್ನ ಬಾಡಿಸ್ಕೋಬೇಕು ನಾವು. ಅದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕು ಮೆಂತ್ಯ ಸೊಪ್ಪು ಬಾಡಿಸ್ಕೊಳ್ಳೋಕ್ಕೆ. ಅದು ಸ್ವಲ್ಪ ಬಿಸಿ ಆಗುವಾಗ ಅದಕ್ಕೆ ಕಾಯಿ ಮೆಣಸು ಮತ್ತು ಕರಿಬೇವು ಸೊಪ್ಪು ಹಾಕ್ಕೋಬೇಕು. ಇದು ಜಸ್ಟ್ ಮೆಂತ್ಯ ಸೊಪ್ಪನ್ನ ಹುರಿಯೋಕ್ಕೆ ಮಾತ್ರ ನಾವು ಬಳಸುವಂಥದ್ದು. ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಆಂಧ್ರ ಸ್ಟೈಲಲ್ಲಿ ಗೋಂಕೂರ ಚಟ್ನಿ ಗೊತ್ತಲ್ಲ, ಹುಳಿ ಸೊಪ್ಪು ಅಂತಂದ್ಬಿಟ್ಟು ಅದೇ ಥರ ಇದು ಬರುತ್ತೆ. ಫ್ರಿಜ್ಜಲ್ಲಿ ಇಡದೇ ಇದನ್ನ ಒಂದು ತಿಂಗಳ ತನಕ ಹಾಗೆಯೇ ಹೊರಗೇ ಇಟ್ಟು ನಾವು ಅದನ್ನ ಮೇಂಟೈನ್ ಮಾಡ್ಬೋದು. ಅದು ಚಟಪಟ ಅಂತ ಹುರಿದ ನಂತರ ನೋಡಿ ಮೆಂತ್ಯ ಸೊಪ್ಪು ಹಾಕ್ಕೊಂಡು ಹುರ್ಕೊಳ್ಳಿ. ಅದನ್ನ ವಾಲ್ಯೂಮ್ ಫುಲ್ ಚಿಕ್ಕದಾಗುತ್ತೆ. ಆನಂತರ ನೀರು ಫುಲ್ ಆವಿಯಾಗಿ ಹೋಗುತ್ತೆ. ಅದು ತುಂಬ ಇಂಪಾರ್ಟೆಂಟ್ ಇದರಲ್ಲಿ, ಇಲ್ಲಾಂದರೆ ಕೆಟ್ಟೋಗ್ಬಿಡುತ್ತೆ ಚಟ್ನಿ. ಅಷ್ಟು ಸೊಪ್ಪು ಹಾಕಿದ್ರು ಒಂದಿಷ್ಟೇ ಚಟ್ನಿ ಆಗಿತ್ತು, ಒಂದು ಲೋಟೆ ಅಷ್ಟು ಅಷ್ಟೇ.
ಆನಂತರ ಸ್ವಲ್ಪ ಅರಶಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಬೇಕದನ್ನ. ನೋಡಿ, ಇದು ಆಗ್ತಾ ಬಂತು. ಇದನ್ನ ತೆಗೆದಿಟ್ಬಿಟ್ಟು ಆನಂತರ ಅದನ್ನ ತಣ್ಣಗಾದ ನಂತರ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ಪುಡಿ ಮಾಡ್ಕೊಳ್ಳಿ. ಆನಂತರ ಅದನ್ನ ಒಗ್ಗರಣೆ ಮಾಡಬೇಕು. ಬಾಣಲಿಗೆ ಸಾಸಿವೆ, ಇಂಗು, ಕರ್ಬೇವಿನ ಸೊಪ್ಪು ಹಾಕಿ ಒಗ್ಗರಿಸ್ಬೇಕು. ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ, ಒಂದು ಅರ್ಧ ಕಪ್ಪಷ್ಟು ಎಣ್ಣೆ ಬೇಕು ಇದಕ್ಕೆ. ಸ್ವಲ್ಪ ಕಡಿಮೆ ಆಯಿತು ಅಂತ ಆಮೇಲೆ ಹಾಕ್ಕೊಂಡ್ರು. ಆನಂತರ ಒಂದು 2 ಚಮಚೆಯಷ್ಟು ಖಾರದ ಪುಡಿ ಅಥವಾ ಮೆಣಸಿನ ಪುಡಿ ಹಾಕ್ಕೊಳ್ಳಿ. ಹಾಕಿದ ತಕ್ಷಣ ಅದಕ್ಕೆ ಈ ನಾವು ರುಬ್ಕೊಂಡಿರ್ತೀವಲ್ಲ ಅದನ್ನ ಹಾಕಿ ಮಗಚಬೇಕು. ಇಲ್ಲಾಂದರೆ ಕರಟತ್ತೆ, ವಾಸನೆ ಅಡ್ಡ ಹೊಡೆಯುತ್ತೆ ನಿಮಗೆ. ನೋಡಿ, ಇದು ಫ್ರೈ ಆದ ನಂತರ ಅದಕ್ಕೆ ಇನ್ನು ಉಪ್ಪು ಮತ್ತು ಹುಣಸೆ ಹಣ್ಣು ಹಾಕಬೇಕು ನಾವು. ಮಿಕ್ಸಿ ತೊಳೆದ ನೀರನ್ನು ಹಾಕ್ತಾ ಇದ್ದಾರೆ, ಕಾಣ್ಬೋದು. ಆನಂತರ ಹುಣಸೆ ಹಣ್ಣು ಹಾಕಿ ಸ್ವಲ್ಪ ಸಕ್ಕರೆ ಹಾಕಿ ಅದನ್ನ ಮಗಚ್ತಾ ಬರಬೇಕು. ನೋಡಿ, ಉಪ್ಪು ಎಷ್ಟು ಬೇಕೋ ಅಷ್ಟೇ ಉಪ್ಪು, ಸ್ವಲ್ಪ ಕಡಿಮೆ ಆಗಿತ್ತು ಆಮೇಲೆ ನಾವು ಹಾಕ್ಕೊಂಡ್ವಿ. ಅದಕ್ಕೆ ನೀಟಾಗಿ ಮಗಚ್ತಾ ಇರಬೇಕು. ಎಷ್ಟು ಹೊತ್ತಂದರೆ ಎಣ್ಣೆ ವಾಪಸ್ ಬಿಡಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನಾನು ಈ ವಿಡಿಯೋ ನೋಡಿ, ಸ್ವಲ್ಪ ಬೆಲ್ಲ ಅಥವಾ ಸಕ್ಕರೆ 1 ಚಮಚೆಯಷ್ಟು ಹಾಕಬೇಕು ಇದಕ್ಕೆ. ಎಷ್ಟು ಮಗಚಬೇಕು ಅಂದರೆ ಎಣ್ಣೆ ಹೊರಗೆ ಬರಬೇಕು. ನೋಡಿ, ಇದು ಆಗಿಲ್ಲ ಈಗ, ಅದು ಒಂದು ಮುದ್ದೆ ಥರ ಬರುತ್ತೆ ನಿಮಗೆ. ಅಷ್ಟೊತ್ತು ಮಗಚಬೇಕು. ಅನ್ನಕ್ಕೆ, ದೋಸೆಗೆ, ಚಪಾತಿಗೆ ಎಲ್ಲದಕ್ಕೂ ಚೆನ್ನಾಗಾಗತ್ತೆ ಇದು. ಖಾರ, ಉಪ್ಪು, ಹುಳಿ ನಿಮಗೆ ಬೇಕಾದಾಗೆ ಹಾಕ್ಕೊಳ್ಳಿ. ಉಪ್ಪು ಸ್ವಲ್ಪ ಕಡಿಮೆ ಆಯಿತು ಅಂತ ಆಮೇಲೆ ಹಾಕ್ಕೊಂಡ್ವಿ ನಾವು, ನೋಡ್ಬೋದು. ಇದನ್ನು ಆಗಿಲ್ಲ, ನಿಮಗೆ ಬೇಡ ಫ್ರಿಜ್ಜಲ್ಲಿಟ್ಟು ತಿಂತೀನಿ ಅಂತಂದರೆ ಇಷ್ಟು ಪಾಕ ಬಂದಾಗ, ಅಂದರೆ ಇಷ್ಟು ಗಟ್ಟಿಯಾದಾಗ ತೆಗೆದು ಬಾಟ್ಲಿಗೆ ಹಾಕಿ ಫ್ರಿಜ್ಜಲ್ಲಿ ಇಡ್ಬೋದು. ಬಟ್ ಅವರು ಕರೆಕ್ಟಾದ ಕ್ರಮನ ತೋರಿಸಿದ್ರು ನಮಗೆ. ನೋಡಿ, ಇಷ್ಟು ಗಟ್ಟಿಯಾಗತ್ತೆ, ಘಮ ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ ಮೆಂತ್ಯ ಸೊಪ್ಪಿದ್ದು, ತುಂಬ ಚೆನ್ನಾಗಿರುತ್ತೆ. ಆನಂತರ ನಾವು ನೋಡಿ cabbage chutney ಮಾಡೋಣ. ಫಸ್ಟಿಗೆ ನೋಡಿ ಮಸಾಲೆಗೆ ಎಣ್ಣೆ ಹಾಕ್ಕೊಂಡು ಕೆಂಪು ಮೆಣಸು, ಉದ್ದಿನಬೇಳೆ, ಆನಂತರ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು, ಕಾಯಿ ಮೆಣಸು ಹಾಕ್ಕೊಂಡು, ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಕೊನೆಗೆ ಸ್ವಲ್ಪ ಇಂಗು ಹಾಕ್ಕೊಂಡು ಕ್ಯಾಬೇಜನ್ನು ಕಟ್ ಮಾಡಿಟ್ಕೊಂಡು ಅದನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕು ಹಾಕಿ. ನೋಡಿ, ಇಂಗು ಹಾಕ್ತಾ ಇದ್ದಾರೆ, ನೀವು ಕಾಣ್ಬೋದು.
ನೋಡಿ, ಕಾಯಿ ಮೆಣಸೆಲ್ಲ ಹಾಕಿ, ಕರಿಬೇವಿನ ಸೊಪ್ಪು ಕಾಯಿ ಮೆಣಸು ಹಾಕಿ ಅದನ್ನ ಫ್ರೈ ಮಾಡ್ತಾ ಇದ್ದಾರೆ. ಸ್ವಲ್ಪ ಅರಶಿನ ಹಾಕ್ಕೊಂಡ್ರೆ ಆಮೇಲೆ ಇದಕ್ಕೆ ಶುಂಠಿ ಅಪ್ಪಿತಪ್ಪಿ ಕೂಡ ಹಾಕ್ಕೋಬೇಡಿ, ಚೆನ್ನಾಗಿ ಬರಲ್ಲ ಅಂತ ಹೇಳಿದರು. ನನ್ನ ಅಡುಗೆ ಮನೆ ನೋಡಿ ಪಾಟ್ಲೆಲ್ಲ ಸಾಮಾನು ತುಂಬಿಸಿಟ್ಟಿದ್ದೀನಿ. ತಿಂಗಳ ಫಸ್ಟ್ ಸಾಮಾನು ಇನ್ನೂ ಕೆಲವೆಲ್ಲ ಬಂದಿದೆ, ಕೆಲವು ಹಾಕಿಸ್ಬೇಕು ನಾನು. ಅರಿಶಿನ ಹಾಕಿ ನೀಟಾಗಿ ಫ್ರೈ, ನೀರು ಆವಿಯಾಗೋ ತನಕ, ಇದರಲ್ಲಿಯೂ ಹಾಗೇನೆ ನೀರು ಆವಿಯಾಗೋ ತನಕ ಇದು ಹಾಕಿ ನೋಡಿ. ಆನಂತರ ಉಪ್ಪು ಹಾಕ್ಕೋಬೇಕು. ಅದಕ್ಕೆ ಉಪ್ಪು ಹಾಕ್ಕೊಂಡು ಆಮೇಲೆ ತಣ್ಣಗಾಗಲಿಕ್ಕೆ ಬಿಡಬೇಕು. ಸ್ವಲ್ಪ ಬೆಲ್ಲ ನೋಡ್ಬೋದು ನಿಮಗೆ, ಚಿಕ್ಕ ಪೀಸ್ ಬೆಲ್ಲ ಹಾಕ್ಕೊಂಡ್ರು ಅವರು. ಆನಂತರ ಮಸಾಲೆ ನಾವು ಹುರಿದಿಟ್ಟಿರ್ತೀವಲ್ವ, ಉದ್ದಿನಬೇಳೆ, ಕೊತ್ತಂಬರಿ ಎಲ್ಲ, ಅದನ್ನ ಸ್ವಲ್ಪ ತೆಂಗಿನಕಾಯಿ ಜೊತೆ ನಾವು ರುಬ್ಕೋಬೇಕು. ಅದು ನೀಟಾಗಿ ಸ್ಮೂತ್ ಪೇಸ್ಟ್ ಆಗಬೇಕು ಮಸಾಲೆ ನೋಡಿ. ಅದಕ್ಕೆ ಸ್ವಲ್ಪ ಹುಣಸೆ ಹಣ್ಣಿನ ರಸ ಹಾಕ್ಕೊಂಡು ಅದನ್ನ ಮಿಕ್ಸಿಗೆ ಹಾಕಿ ಒಂದು ರೌಂಡು ತಿರುಗಿಸಿ, ಅಂದರೆ ಸಣ್ಣ ಆಗುವ ತನಕ ತಿರುಗಿಸಿ ನೋಡಿ. ಹುಣಸೆ ರಸ ಹಾಕ್ಕೊಳ್ತಾ ಇದ್ದಾರೆ ನೋಡಿ. ಈ ಥರ ಒಂದು ಸ್ವಲ್ಪ ನೀರು ಹಾಕ್ಕೋಬೋದು, ಯಾಕಂದರೆ ಆಮೇಲೆ ಪುನಃ ನಾವು ಅದನ್ನ ಇದು ಮಾಡ್ತೀವಿ. ನೋಡಿ ನೋಡಿ, ಇದು ನೀರು ಆವಿ ಆಗಬೇಕು, ಇಷ್ಟು ಅದನ್ನ ಇದು ಮಾಡಬೇಕು. ಆನಂತರ ಇದಕ್ಕೆ ಇದನ್ನ ಮಿಕ್ಸಿಗೆ ಹಾಕಬೇಕು ನಾವು. ಇದನ್ನ ನಾವು ಪುನಃ ಕಾಯಿಸೋದಿಲ್ಲ, ಇದನ್ನ ಹಾಗೇನೆ ಇದಕ್ಕೊಂದು ಒಗ್ಗರಣೆ ಕೊಟ್ಟು ಕಾಯಿಸಿದರೆ ಆಗಿಬಿಡ್ತು ಚಟ್ನಿ. ಈಗ ಕ್ಯಾಬೇಜ್ ಇದ್ದು ಬಾತ್ ಮಾಡೋಣ. ನನಗೆ ಫೋಟೋ ತೆಗಿಯೋಕ್ಕೆ ಮರ್ತೋಗ್ಬಿಟ್ಟಿದೆ. ಕಾಯಿಮೆಣಸು, ಜೀರಿಗೆ, ಗರಂ ಮಸಾಲೆ, ಚಕ್ಕೆ, ಲವಂಗ, ಆಮೇಲೆ ಇದು ಏಲಕ್ಕಿ, ಇದನ್ನೆಲ್ಲ ಹಾಕಿ ಇದು ಮಾಡುವಂಥದ್ದು ಕ್ಯಾಬೇಜ್ ರೈಸ್ಗೆ. ಸ್ವಲ್ಪನೇ ಮಾಡಿದ್ವಿ ಆವತ್ತು ನೋಡಿ. ಅದಕ್ಕೆ ಸ್ವಲ್ಪ ಗೋಡಂಬಿ ಕೂಡ ಹಾಕ್ಕೊಂಡ್ವಿ ಕೊನೆಗೆ ಹಾಕ್ಕೊಳ್ಳಿಕ್ಕೆ. ಒಂದು ವಾಟಿಯಷ್ಟು ಅಕ್ಕಿ ಹಾಕ್ಕೊಂಡ್ವಿ ನೋಡಿ. ಫಸ್ಟ್ ಬಾಣಲಿಗೆ, ಬಾಣಲಿ ಅಲ್ಲ ಸಾರಿ, ಕುಕ್ಕರಿಗೆ ತುಪ್ಪ ಬೇಕು, ಎಣ್ಣೆ ಮತ್ತು ತುಪ್ಪ ಮಿಕ್ಸ್ ಹಾಕಬೇಕು ಇದಕ್ಕೆ. ಆನಂತರ ನೋಡಿ ಇದಕ್ಕೆ ನೋಡಿ ಜೀರಿಗೆ ಹಾಕ್ಕೊಳ್ಬೇಕು. ಜೀರಿಗೆ, ಗರಂ ಮಸಾಲ, ಕೊತ್ತಂಬರಿ ಸೊಪ್ಪು, ಕಾಯಿ ಮೆಣಸು ಇದನ್ನೆಲ್ಲ ಹಾಕ್ಕೊಂಡು ಫ್ರೈ ಮಾಡಿ ಆನಂತರ ಕ್ಯಾಬೇಜ್ ಹಾಕ್ಕೊಳ್ಬೇಕು. ನೀವು ಹೇಳಿದರೆ ನಂಬ್ತೀರೋ ಇಲ್ವಾ, ಇದಕ್ಕೆ ಶುಂಠಿ ಮಾತ್ರ ಹಾಕಬೇಡಿ, ಇಷ್ಟು ಟೇಸ್ಟಿಯಾಗಿ ಬಂದಿತ್ತು ಗೊತ್ತಾ. ನನಗೆ ನೆಂಟರು ಬಂದಾಗ ಸ್ವಲ್ಪ ಗಡಿಬಿಡಿ ಮಾಡ್ಕೋತೇನೆ ನಾನು. ಬಡೆ ಇಲಾಚಿ ಅಂದರೆ ಏಲಕ್ಕಿ ದೊಡ್ಡದಿರುತ್ತಲ್ಲ ಅದನ್ನೂ ಹಾಕ್ಕೊಂಡಿದ್ದೆ. ಆನಂತರ ನೀವು ಕಾಣ್ಬೋದು ಇಲ್ಲಿ ನಾನು ಅವರು ಕ್ಯಾಬೇಜ್ ಹಾಕ್ಕೊಂಡ್ರು. ಆನಂತರ ಇದಕ್ಕೆ ಅಕ್ಕಿ ಎಲ್ಲ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡಿಕೊಂಡು ಒಂದು ವಾಟಿ ಅಕ್ಕಿಗೆ 3 ವಾಟಿಯಷ್ಟು ನೀರು ಹಾಕಿ ಅದನ್ನ ಬೇಯಿಸ್ಕೋಬೇಕು.
ತುಂಬಾ ಟೇಸ್ಟಿಯಾಗಿ ಬಂದಿತ್ತು ಫ್ರೆಂಡ್ಸ್. ನೋಡಿ, ಈ ಕಂಡೀಷನಲ್ಲಿ ಬೇಕಂದರೆ ನೀವು ಇದಕ್ಕೆ ಸ್ವಲ್ಪ ಗರಂ ಮಸಾಲೆ ಹಾಕ್ಕೊಳ್ಳಿ. ನನ್ನ ಹತ್ರ ಗರಂ ಮಸಾಲೆ ಮುಗ್ದೋಗ್ಬಿಟ್ಟಿತ್ತು, ಮಾಡಬೇಕು ಅಂತ ಕಾಯ್ತಾ ಇದ್ದೆ. ನನಗೆ ವಿಡಿಯೋ ಚಿತ್ರ ತೆಗಿಲಿಕ್ಕೆ ಮರ್ತೋಯಿತು. ಆನಂತರ ನಾವು ಚಿತ್ರಾಪುರಕ್ಕೆ ಬಂದ್ವಿ. ಚಿತ್ರಾಪುರ ಬೀಚಲ್ಲಿ ನಿಮಗೆ ಲೈವು ಕೂಡ ಬಂದಿದ್ದೆ ನಾನು. ತುಂಬಾ ಸುಂದರವಾದ ಬೀಚು ಚಿತ್ರಾಪುರ ದುರ್ಗಾ ಪರಮೇಶ್ವರಿ ಅಮ್ಮನವರ ಹತ್ರ. ಅಲ್ಲಿ ಕಲ್ಲು ಹಾಕಿ ಸುತ್ತ ಎಲ್ಲ ಸಮುದ್ರದ ಮಧ್ಯೆ ಚಿಕ್ಕ ಚಿಕ್ಕ ಬೋಟ್ಗಳನ್ನು ನಿಲ್ಲುವಂಥ ವ್ಯವಸ್ಥೆ ಮಾಡ್ತಾಯಿದ್ರು. ಅದಕ್ಕೆ ಜಟ್ಟಿ ಅಂತ ಏನೋ ಹೇಳ್ತಾರೆ. ನಾನದನ್ನ ಲೈವಲ್ಲಿ ನಿಮಗೆ ತೋರಿಸಿದ್ದೀನಿ. ನೋಡಲಿಕ್ಕೂ ತುಂಬ ಖುಷಿ ಆಗ್ತಿತ್ತು. ಬೀಚಲ್ಲಿ ಸಂಡೇ ಆದ ಕಾರಣ ತುಂಬ ಜನ ಇದ್ದರು. ನಾನು ತಮ್ಮನ ಹೆಂಡತಿ, ಕಸಿನ್ ಹೆಂಡತಿ ಎಲ್ಲ ಅಲ್ಲಿ ಎಂಜಾಯ್ ಮಾಡ್ತಾಯಿದ್ವಿ. ನಾನು ಇವತ್ತಿನ ಅಡುಗೆ ನಾನು ಇನ್ನೊಂದು ಸಲ ಮಾಡಿ ತೋರಿಸ್ತೀನಿ, ಯಾಕಂದರೆ ಮಾತಾಡ್ತಾ ಮಾತಾಡ್ತಾ ಸ್ವಲ್ಪ ಗಡಿಬಿಡಿ ಕೂಡ ಆಗೋಯ್ತು ನನಗೆ. ಆನಂತರ ನಾವೊಂದು ಚಿಕ್ಕ ಪಾರ್ಟಿನೂ ಅರೇಂಜ್ ಮಾಡಿದರು ನನ್ನ ತಮ್ಮ, ತಮ್ಮನ ಹೆಂಡತಿ ಎಲ್ಲ. ಅಲ್ಲಿಗೆ ಹೋಗಿದ್ವಿ. ಅಲ್ಲಿ ಕೆಲವು ಐಟಮ್ ಎಲ್ಲ ಇದು ಮಾಡ್ತಾ ಇರ್ತೀನಿ, ನೋಡ್ಕೊಂಡು ಬನ್ನಿ. ಫೋಟೋಸು ಹಾಕಿದ್ದೀನಿ. ಬೀಚಲ್ಲಿ ರಾಮಧ್ವಜ ನೋಡಲಿಕ್ಕೆ ತುಂಬ ಇಷ್ಟ ಆಯಿತು. ನೋಡಿ, ಎಲ್ಲರೂ ಬಂದಿದ್ವಿ ನಾವು ಪಾರ್ಟಿಗೆ. ನೋಡಿ ಹೇಗಾಯಿತು ಅಂತ ಹೇಳಿ ಫ್ರೆಂಡ್ಸ್ ವಿಡಿಯೋ. ಭಗವದ್ಧ್ವಜ ಅಥವಾ ರಾಮಧ್ವಜ ನೋಡಲಿಕ್ಕೆ ಎಷ್ಟು ಖುಷಿಯಾಗುತ್ತಲ್ವ ಬೀಚಲ್ಲಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. Thank you for watching. ಆ ಹೋಟ್ಲಿದೊಂದು ರೆಸಿಪಿ ಅಂತ ಸಿಸ್ಲರ್ಸ್ ಅಂತೆ, ನನಗೆ ಅದಷ್ಟು ಗೊತ್ತಿಲ್ಲ, ನಾನೆಲ್ಲ ತಿನ್ನಲಿಕ್ಕೆ ಹೋಗಿಲ್ಲ. ನಾವು ಮೊಸರನ್ನ ತಿಂದ್ವಿ. Thank you for watching.